ನಾಡಪ್ರಭು ಕೆಂಪೇಗೌಡ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ತಾಲೂಕಾ ದಂಡಾಧಿಕಾರಿ ಬಿಬಿ ಫಾತಿಮಾ ಮೇಡಂ, ಪುರಸಭೆ ಅಧ್ಯಕ್ಷರಾದ ವಿಜಯ್ ಸಿಂಹ ಹಾಗೂ ಉಪಾಧ್ಯಕ್ಷರಾದ ನಾಗರತ್ನ ವೇದಮೂರ್ತಿ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು. ಕ್ಷೇತ್ರ ಶಿಕ್ಷಣಾಭಿವೃದ್ಧಿ ಅಧಿಕಾರಿಗಳ ಶ್ರೀನಿವಾಸ್, ಪುರಸಭೆ ಮುಖ್ಯ ಅಧಿಕಾರಿಗಳು, ಶಾಲಾ ಮಕ್ಕಳು ಹಾಗೂ ರೈತ ಮುಖಂಡರಾದ ರಂಗಸ್ವಾಮಿ ಮತ್ತು ರೈತ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ನಾಗರಾಜ್.
ತಡಿ ತಡಿಯಪ್ಪ. ತಡಿ, ಒಂದು ವಿಡಿಯೋ ಮಾಡ್ಕೊಂತ ಎರಡು ನಿಮಿಷದ್ದು. ನಾನು ಕ್ಯಾ ಇದಕ್ಕೆ ಹಾಕ್ಬೇಕಲ್ಲ ಪೇಪರ್ಗೆ.